nelamangala ತಾಲೂಕಿನಲ್ಲಿ ಸುಂದರವಾಗಿರ್ತಕ್ಕಂಥ ಭವ್ಯವಾಗಿರ್ತಕ್ಕಂಥ ಸಾಲಿಮಾಲನ ನಿರ್ಮಾಣ ಮಾಡಿಸೇ ಮಾಡಿಸ್ತೀನಿ. ಇದು ನನ್ನ ಶಪಥ.
ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ನಮ್ಮ nelamangala, ನಮ್ಮ ಪ್ರೀತಿಯ ಶಾಸಕರು ಅನುದಾನದಲ್ಲಿ ನಂಬರ್ ಒನ್ ಈ ಸ್ಟೇಟ್ ಅಲ್ಲಿ ಮಾಡ್ಕೊಂಡಿದ್ದಾರೆ. ಇವತ್ತು ಯಾವುದೇ ಕ್ಷೇತ್ರದಲ್ಲೂ ಬರೀ ಹತ್ತು ತಿಂಗಳಲ್ಲಿ ಬರೀ ಹತ್ತು ತಿಂಗಳಲ್ಲಿ ಯಾವುದೇ ಕ್ಷೇತ್ರದಲ್ಲೂ ಇಷ್ಟು ಅನುದಾನ ಮಾಡಿ ಇಷ್ಟು ಅಭಿವೃದ್ಧಿ ಮಾಡಿರೋ ಶಾಸಕರಂದ್ರೆ ನಮ್ಮ ಜನಪ್ರಿಯ ಶಾಸಕರಾದ ಶ್ರೀ ಶ್ರೀನಾರಾಯಣವರು.
ಇದು ಕಾಂಗ್ರೆಸ್ ಭದ್ರಕೋಟೆ. ಕಾಂಗ್ರೆಸ್ ಭದ್ರಕೋಟೆ ಆಗಿರೋದ್ರಿಂದ ಇಷ್ಟು ಇಷ್ಟು ಟೈಮ್ ಆದ್ರೂ ಇಲ್ಲಿ ನೆರೆದಿದ್ದ ಜನ ನೋಡಿ ನಿಮಗೆ ಗೊತ್ತಾಗಬೇಕು ಇಲ್ಲಿ ಕಾಂಗ್ರೆಸ್ ಯಾವ ಮಟ್ಟದಲ್ಲಿದೆ ಅಂತ. ಸುಮಾರು ಆಗಲಿ ಈಗಾಗಲೇ ಎಂಟು ಒಂಬತ್ತು ಗಂಟೆ ಒಂಬತ್ತು ಒಂಬತ್ತುವರೆ ಆಗಿದೆ, ಒಬ್ಬರೂ ಕದಿಲ್ಲ, ಅಷ್ಟು ಜನ ಇಲ್ಲಿ ಸೇರಿದ್ದಾರೆ. ಈ ಸೇರಿರೋ ಜನ ನೋಡಿ ಗೊತ್ತಾಗಬೇಕು ಇಲ್ಲಿ ಯಾವ ರೀತಿ ಕಾಂಗ್ರೆಸ್ ಇದೆ ಅಂತ. ಅವರವರೆಲ್ಲ ಹೇಳ್ಕೊಂತಾರೆ, ಬಂದ ಮೇಲೆ ತಾನೇ ಗೊತ್ತಾಗೋದು. ಈಗ ನಮ್ಮ ಎಮ್ ಎಲ್ ಎ ಯಾವ ರೀತಿ ಹೇಳ್ತಾರೆ ಅಂದರೆ, ಅವರು ತಗೊಂಡಿದ್ದ ಲೀಡು ಮತ್ತು ಅವ್ರು ಈಗ ಇಲ್ಲಿವರೆಗೂ ಮಾಡ್ಕೊಬಂದಿದ್ದ ಅಭಿವೃದ್ಧಿ ಕಾರ್ಯ, ಆ ಕಾರ್ಯ ಎಲ್ಲ ನೋಡ್ಕೊಂಡಾಗ ನಾವು ಐವತ್ತು ಸಾವಿರದಿಂದ ಲೀಡ್ ತಾಂಡೆ ತಗೊಂತೀವಿ. ಅವ್ರು ಯಾವ ಉದ್ದೇಶ ಇಟ್ಕೊಂಡು ಹೇಳ್ತಾವ್ರೋ ಗೊತ್ತಿಲ್ಲ, ಹೇಳಲೇಬೇಕಲ್ಲ, ಹೇಳ್ತಾರೆ.
ಎಂಟುನೂರ ಅರವತ್ತೊಂಬತ್ತು ಕೋಟಿ ಅನುದಾನ ಸುಳ್ಳು ಅಂತ ಹೇಳ್ತಾರೆ.
ಅವ್ರು ಹೇಳಿದ್ರಲ್ಲ, ಈ ಒಂದು ಇದು ಪ್ರೆಸ್ ಮೀಟ್ ಕರೀರಿ, ಎದುರುಗಡೆ ಬಂದರೆ ಕೂತ್ಕೊಳ್ಳೋಣ, ಚರ್ಚೆ ಮಾಡೋಣ, ನಾನು ಆರ್ಡರ್ ಸಮೇತ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಸ ಎಲ್ಲ ಮಾಡಿದ್ದಾರೆ, ಅದು ಸುಳ್ಳಾಗುತ್ತಾ?
ಸಿ ಎಂ ಎ ಬಂದು ಶಿಲಾನ್ಯಾಸ ಮಾಡೋರು
ಇವ್ರು ಹೇಳ್ತಾರೆ. ಆಮೇಲೆ ಇನ್ನೊಂದು ಏನಂದರೆ, ನಾವು ಅದೇನೋ ನೀವು ಫಸ್ಟ್ ಕೇಳಿದ್ರಿ, ಇಲ್ಲಿ ಲೀಡ್ರು ಏನೋ ಹೋಗ್ಬೇಕಾದ್ರೆ ಏನೋ ಹೇಳೋರು ಅಂತ. ಹೋಗ್ಬೇಕಾದವ್ರು ಎಲ್ಲರೂ ಅವ್ರನ್ನ ಮೆಚ್ಚೋಕ್ಕೋಸ್ಕರ ಹೇಳಲೇಬೇಕು. ಇಲ್ಲಿರೋ ಎಮ್ ಎಲ್ ಎ ವಿರುದ್ಧ ಅದು ಇದು ಹೇಳಲೇಬೇಕು. ಅದು ಸತ್ಯನೇ ಸುಳ್ಳು ಅಂತ ಅವ್ರಿಗೂ ಗೊತ್ತಿರಲ್ಲ, ಅವರು ಹೇಳ್ತಾರೆ, ಹೇಳಲಿ. ನಮ್ಮ ಎಮ್ ಎಮ್ ಎಲ್ ಎ ಹೇಳಿದ್ದು ಕರೆಕ್ಟ್. ಯಾಕಂದ್ರೆ ಬಹಿರಂಗ ಚರ್ಚೆ ಕರೆದಿದ್ದು ಅವರು, ಅವ್ರು ಕರೆದಿದ್ದಕ್ಕೆ ಇವ್ರು ಹೇಳಲೇಬೇಕಲ್ವಾ, ಇಲ್ಲಾಂದ್ರೆ ತಪ್ಪಾಗುತ್ತೆ. ಅದಕ್ಕೆ ಅವ್ರು ಈಗಲೂ ಬಹಿರಂಗ ಚರ್ಚೆಗೆ ಬಂದರೆ ಬಹಿರಂಗ ಚರ್ಚೆ ಮಾಡೋಕ್ಕೆ ಸದ ರೆಡಿ, ನಾವು ಸಾಕ್ಷಿ ಸಮೇತ ಕೊಡ್ತೀವಿ ಅಂತ ಹೇಳಿದಾರಲ್ಲ.
ತಮ್ಮ ಹೆಸರು ಸರ್?
ನಾನು ವಾಸುದೇವ್ ಅಂತ, ನಾನು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ.